ರಕ್ಷಿತ್ ಚಿನ್ನು ಅವರ ನಿರ್ದೇಶನ ಮತ್ತು ಡೊನಾಲ್ಡ್ ನೊರೋನಾ ನಿರ್ಮಾಣದಲ್ಲಿ ಮೂಡಿ ಬರಲಿರುವ ಟೋನಿ ಆ್ಯಂಡ್ ಗೈಸ್ ಕನ್ನಡ ಕಿರುಚಿತ್ರದ ಇಂಟ್ರಡಕ್ಷನ್ ಪಾರ್ಟ್ನ ಬಿಡುಗಡೆಯ ಸಮಾರಂಭ ಮಂಗಳೂರಲ್ಲಿ ಜರುಗಿತು.
One, play.
Mangaluru ಅಂಡರ್ವರ್ಲ್ಡ್ನಲ್ಲಿ ಟೋನಿ ಅವನದೇ ಆದಂತ ಗ್ಯಾಂಗ್ ಕಟ್ಕೊಂಡಿದ್ದ. ನದಿ ತರ ಹರಿತಾ ಇದ್ದ ಟೋನಿಗೆ ಸಮುದ್ರನೇ ಆಳೋ ಆಸೆ. ಆಂಧ್ರ ಪೋರ್ಟಿನಿಂದ ಕೇರಳ ಪೋರ್ಟ್ಗೆ ಹೋಗುತ್ತಿದ್ದ ಕೊಂಡನ ಕೊಕೇನ್ ರಾ ಮೆಟೀರಿಯಲ್ ಶಿಪ್ನ ಕಬ್ಜಾ ಮಾಡ್ತಾನೆ ಟೋನಿ. ಸಮುದ್ರ ಆಳ್ಬೇಕೆಂದ್ರೆ ಸೇತುವೆ ತರ ಇದ್ದ ತ್ರಿವಿಕ್ರಮ ಕೊಂಡನ ದಾಟೋದು ಅಷ್ಟೊಂದು ಸುಲಭ ಇರಲಿಲ್ಲ. ಕೊಂಡ ಟೋನಿಗಿಂತ ತುಂಬಾ ಪವರ್ಫುಲ್ ಆಗಿದ್ದ. ಕೊಂಡನ ಹತ್ರ ಇರೋ ತರ ಜನಬಲ ಆಗ್ಲಿ ಹಣಬಲ ಆಗ್ಲಿ ಯಾವುದು ಟೋನಿ ಹತ್ರ ಇರಲಿಲ್ಲ. ಅದಕ್ಕೆ ಭಟ್ಕಳದ ಮಸ್ಕರೇನಸ್ ಹತ್ರ ಸಹಾಯ ಕೇಳಲು ಹೊರಡ್ತಾನೆ ಟೋನಿ. ಮಸ್ಕರೇನಸ್ ಎಂತ ನಟೋರಿಯಸ್ ಅಂದ್ರೆ ತನ್ನ ಫ್ಯಾಮಿಲಿಯನ್ನೇ ದೊಡ್ಡ ಗ್ಯಾಂಗ್ ಆಗಿ ಟ್ರೈನ್ ಮಾಡಿದ್ದ. ಅಷ್ಟೊತ್ತಿಗಾಗ್ಲೇ ಮಸ್ಕರೇನಸ್ ಕರ್ನಾಟಕ ಬಾರ್ಡರ್ನಲ್ಲೇ ಕೊಂಡ ಗ್ಯಾಂಗ್ನ ಕತೆ ಮುಗಿಸಿದ್ದ. ವೇಲು ಮತ್ತೆ ರಾಮು ಟೋನಿ ಮಸ್ಕರೇನಸ್ ಹತ್ರ ಬಂದಿದ್ದು ಸಹಾಯಕ್ಕೆ ಅನ್ಕೊಂಡು. ಆದ್ರೆ ಟೋನಿ ಬಂದಿದ್ದ ಉದ್ದೇಶ ಮಾತ್ರ ಮಸ್ಕರೇನಸ್ ಹತ್ರ ಇರೋ ರೆಡ್ ಸ್ಯಾಂಡಲ್ ಆಗಿತ್ತು.
ಮಂಗಳೂರಿನ ಲಾಲ್ಬಾಗ್ನ ಹೆರಿಟೇಜ್ ವಿಲಾದಲ್ಲಿ ಕಿರುಚಿತ್ರದ ಇಂಟ್ರಡಕ್ಷನ್ ಬಿಡುಗಡೆ ಮಾಡಿದ ನಟ ವಿನೀತ್ ಮಾತನಾಡಿ, ಕಿರುಚಿತ್ರ ಜನರಿಗೆ ಪರಿಚಯಿಸುವ ಕೆಲಸ ಮಾಡುತ್ತಿದ್ದೀರಿ, ಅದೇ ರೀತಿ ಕಿರುಚಿತ್ರದ ಇಂಟ್ರೊಡಕ್ಷನ್ ಪಾರ್ಟ್ ಉತ್ತಮವಾಗಿ ಮೂಡಿಬಂದಿದೆ ಎಂದರು.
ದಾಗಿನ ಪನ್ನಗ ಒವ್ವೇ ಒಂಜಿ ಪ್ರಯತ್ನ ನಡಪೊಡು ಉಂದಾಂಡ ಐಕ್ ಸಪೋರ್ಟ್ ಮಲ್ ಮಲ್ತಿಜಿಂಡ ಅತ್ತ ಒಂಜಿ ಹುಮ್ಮಸ್ಸು ಕೊರ್ಜಿಂಡ ಒಂಜಿ ನಮ್ಮ ಅಕ್ಲೆಗ್ ದುಂಬರ್ರೆ ಒಂಜಿ ದಾದಾಂಡಲ ರೂಟ್ ಮಲ್ತು ಕೊರ್ಜಿಂಡ ಓಲ ಪ್ರಾಡಕ್ಟ್ ದುಂಬ್ ಬರ್ಪುಜಿ. ಸೊ ಅಂಚಾದ್ ರಕ್ಷಿತ್ ದುಂಬುರ್ದಿಂಚಲ ಮಸ್ತ್ ಪ್ರಾಜೆಕ್ಟ್ ಮಲ್ತೊಂದ ಇತ್ತೇರು. ಸರ್ ಐತ ಒಟ್ಟುಗು ಹೊಸತ್ ಎಂಟ್ರಿ ಐನಿ ಡೊನಾಲ್ಡ್. ಸೊ ಅರ್ನ ಐತ ನೇತೃತ್ವದ ಈತ್ ಪೂರ ಒಂಜಿ ರಿಲೀಸ್ ಆವೊಂದು ಪೂರ ಆವೊಂದುಂಡು. ಸೊ ಬೆಸ್ಟ್ ವಿಶಸ್. ಆ್ಯಂಡ್ ಅಂಚನೆ ಟೋನಿ ಆ್ಯಂಡ್ ಗೈ ಮನ ಎಂಕಲ್ ಒಂಜಿ ಕುತೂಹಲ ಇತ್ತಂಡು ಮಾರೆ, ಒಲ್ಲ ಮುಕುಲ್ ಸ್ಪಾನ್ಸರ್ ಮಿನಿ ಮಲ್ದೆರ್ ಐಕೊಲ್ಲ ಅವೇ ಪುದರ್ ದೀಜ. ಅದೇ ಪನ ನಮ್ಮ ತುಳುಟು ಪಿಕ್ಚರ್ ಮಲ್ಪುನಾಗ ಅಂಚೆನೆ ಹೆಚ್ಚಾದ ನಮ್ಮ ಒಂಚೂರು ಕಮರ್ಷಿಯಲಿ ಏರ್ ನಮಗೆ ಹೆಲ್ಪ್ ಮಲ್ಪೇರು. ಸೊ ಐತ ಪುದರ್ ಆವಡ್ ಅತ ಅಂಚ ಪೂರ ನಾವು ಮಲ್ತೊಂದು ಪೋಪ ಮಲ್ಪುಡತೆ ಬೇತಾದ ಅನ್ಪುಂಡು ನಮ್ಮ ಮಲ್ಲ ಇಂಡಸ್ಟ್ರಿ ಅಂತದು ಅಂಚ. ಸೊ ಅವು ಅವು ಒಂಜಿ ಸಪೋರ್ಟ್ ಒಂದು ಆಪುಂಡು ಇದೆ ಟೋನಿ ಆ್ಯಂಡ್ ಗೈಸ್ ಅಂತ ಬಂದಾಗ. ಸೊ ಅಂಚಾದ ಒಂಜಿ ಶಾರ್ಟ್ ಮೂವಿ ಆದ ಉಂಡ ನಿಕುಲು ಮಲ್ತೊಂದುಲ್ಲೆರ್. ಸೊ ನೆತ್ತ ಸ್ಟಾರ್ಟ್ ಒಂಜಿ ಎಡ್ಡೆ ರೀತಿ ಡಾಂಡ್ ಒಂಜಿ ಖಾಲಿ ಓಲಾಂಡ್ಲ ಒಂಜಿ ಇಲ್ಲದಲ್ಪ ಉಂತುದು ನಿಕುಲು ಪೋಸ್ಟರ್ ರಿಲೀಸ್ ಮಲ್ದೊಲಿ, ಬಟ್ ಸ್ಟಿಲ್ ಈತ್ ಪೂರ ಒಂಜಿ ಮೀಡಿಯಾ ಅಟೆನ್ಷನ್ ಮಲ್ತದು ಈತ್ ಜನಕ್ಲೇನ್ ಪೂರ ಲೆತ್ತದು ಈ ಒಂಜಿ ಶಾರ್ಟ್ ಮೂವಿದ ಪ್ರಯತ್ನ ದಾದ ಉಂಡು ಅವೇನು ಜನಕ್ಲೆ ತೋಜ ಇಲ್ಲಗ ನಿಕುಲು ಮಲ್ತೊಂದುಲ್ಲೆರ್. ಬೊಕ್ಕ ರಡ್ಡು ನಿಮಿಷದ ವಿಜುವಲ್ ದಾದ ನಿಕುಲು ತೋಜಾಯರ ಅವು ಬಾರಿ ಖುಷಿ ಅಂಡ್ ಎನ್ನಲ ಆತ್ ಶೋಕ್ದ ವಾಯ್ಸ್ ಇಜ್ಜಿ ಮಾರೆ, ಬಾರಿ ಶೋಕ್ದ ವಾಯ್ಸ್ ಓವರ್ ಮಾತ ಕೊರ್ತೇರು, ಸ್ವರಾಜ್ ಕೊರ್ತೇರು. ಐರ್ದು ಬೊಕ್ಕ ಗೊತ್ತಾಗುಜಿ ಸ್ವರಾಜ್ನ ವಾಯ್ಸ್ ಅಂತ ಒಂದು ಮಸ್ತ್ ಮಲ್ತೇರು. ಆ್ಯಂಡ್ ಐತ ಒಟ್ಟು ಕ್ಯಾಮ್ರಾದ ಪಿರಾವಡೆ ಇತ್ತೇರು ಏಪಲ ನಮ್ಮ ನಾಗು ಒಲ್ಲೇರು ಅಲ್ಲಿ ಕ್ಯಾಮ್ರಾದ ಪಿರ ಯಾ ಎಂಕ ಆಪುಜಿ ಮಾರೆ ಆತ್ಮಲ್ಲ ಕ್ರೀ ಸ್ಕ್ರೀನ್ ಪ್ರೆಸೆನ್ಸ್ ಉಂಡು ಅಂದ್ ಬಂದು ಡೊನಾಲ್ಡ್ ಎಡ್ಡ ತೋಜುವೆರು ಟೋನಿ ಅದು. ಆ್ಯಂಡ್ ಅವತ್ತೊಂದು ಸ್ಪೆಷಲ್ ಅಪಿಯರೆನ್ಸ್ ಉಂಡು ಅಣ್ಣೆಲ ಅಣ್ಣೆ ಯಾನೇನು ಮರದು ಏರು ಹೊಸ ಆರ್ಟಿಸ್ಟ್ ಬಂದು ಇಂಚ ಒಂಜಿ ಸ್ಮೈಲ್ ಯಾವು ವೆರಿ ಕನ್ವಿನ್ಸಿಂಗ್ ಅವು ಸ್ಮೈಲ್ ಅವು ದಾದ ತುಯ್ಯನ ನಮ್ಮ ಅರಡ ಕೇಣಿ ಅನ್ನ ಅವಲಿ ಮಾರೀರು ಮಗಳಿಗೆ ಮರ್ಲಿಯ ಮರ್ಲಿಡಿ ಏನೋ ಉಂತ ಬರೀಟು ಬನ್ನೋದುಳ್ಳೆ ಅಂಚ. ಸೊ ಅಂಚೆನೆ ನಮ್ಮ ಮಲ್ಪುನ ಬೇಲೆನ ಇಷ್ಟ ಮಲ್ತದ ಮಲ್ತನ ಜಾಲಿ ಆದ ಮಲ್ತ ನಾವು ಎಡ್ಡೆನೆ ಆಪುನ್ಗೆ. ಸೊ ಡಿರೆಕ್ಷನ್ ಅಂಚೆನೆ ಡಿ ಪಿ ಎಡಿಟರ್ ನಮಗೆ ರಕ್ಷಿತ್ ಚಿನ್ನು ಬಗ್ಗೆ ಗೊತ್ತುಂಟು ಅಲ್ಲ ಪನೋಡು ಉಂದಿಜ್ಜಿ ಆರ್ ಅರ್ನ ಬೇಲೆಡ್ ಎಕ್ಸಲೆಂಟ್ ಉಲ್ಲೇರು.
ನಟ ಲಕ್ಷ್ಮೀ ಸುವರ್ಣ ಮಾತನಾಡಿ, ಈ ಕಿರುಚಿತ್ರದ ಮೂಲಕ ಅವರ ಪರಿಶ್ರಮ ಗೊತ್ತಾಗುತ್ತಿದೆ, ಹಾಗಾಗಿ ಈ ತಂಡಕ್ಕೆ ಶುಭ ಹಾರೈಸುತ್ತೇನೆ ಎಂದರು.
ಬಹುಶಃ ರಕ್ಷಿತ್ ಚಿನ್ನು ಬಹುಶಃ ಈ ಶಾರ್ಟ್ ಮೂವಿ ಅಥವಾ ವೆಬ್ ಸೀರೀಸ್ ಇಂಚ ಬೇತೆ ಬೇತೆ ಬಗೆಟ್ ಹೊಸತ್ತು ಒಂಜಿ ಕೈ ಪಾಡೋದಿಕ್ಕಿನಾರು. ಬಹುಶಃ ಇನಿ ಯಾರನ್ನ ಟೋನಿ ಆ್ಯಂಡ್ ಗೈಸ್ ಈ ಒಂಜಿ ತೂನಗ ಐಟ್ ಯಾರನ್ನ ಏತ್ ಬೇಲೆ ಉಂಡು ಪಡೆದ ನಂಗೆ ಆ ಪಿಕ್ಚರ್ ನನ್ನ ದುಂಬುಗೆ ಎಂಚ ಬರ್ಪುಡು ಪನ್ಪುನ ನಂಗೆ ಪರಿಪೂರ್ಣ ಕಲ್ಪನೆ ನಕ್ಕಿತ್ತ ತಿಕ್ಕದಂಡು. ಸೊ ಅದು ಇಡೀ ಟೀಮುಗು ರಕ್ಷಿತ್ ಅಂಚನೆ ಮಾತ ಇಡೀ ಟೀಮುಗು ನಮ್ಮ ಆಲ್ the best ಬಂದುಲ್ಲ.
ನಿರ್ದೇಶಕರಾದ ರಕ್ಷಿತ್ ಚಿನ್ನು ಮಾತನಾಡಿ, ಈ ಕಿರುಚಿತ್ರಕ್ಕೆ ಸಹಕಾರ ನೀಡಿರುವುದಕ್ಕೆ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಟೋನಿ ಆ್ಯಂಡ್ ಗೈ ಹೆರಿಟೇಜ್ ವಿಲ್ಲಾದ ರೂವಾರಿ ಮತ್ತು ಕಿರುಚಿತ್ರ ನಿರ್ಮಾಪಕ ವಿನೋದ್ ಶೆಟ್ಟಿ, ನಿರ್ಮಾಪಕ ಡೊನಾಲ್ಡ್ ನೊರೋನ್ನ, ಆಕ್ಸಿಸ್ ಬ್ಯಾಂಕಿನ ಸೌಜನ್ಯ, ರಂಗಭೂಮಿ ನಟಿ ತೇಜಸ್ವಿ ಕಿಶೋರ್, ಪ್ರೊಡಕ್ಷನ್ ಕಂಟ್ರೋಲರ್ ವಿಕ್ರಮ್ ರಾವ್, ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಾತೆರ್ಲ ನನೊರ thanks ಪನೊಂದುಲ್ಲೆ ವಿನೀತ್ ಅಣ್ಣಗ್ ಬೊಕ್ಕ ವಿನೋದ್ ಅಣ್ಣಗ್, ಹೆರಿಟೇಜ್ ಇಲ್ಲದ ಎಂಕ್ಲೆಗ್ ಈ ಪ್ಲೇಸ್ ಕೊರ್ನ ವಿನೋದ್ ಅಣ್ಣಗ್ ಬೊಕ್ಕ ಸೌಜನ್ಯ ಮೇಡಮ್ಗ್, ಮಾತೆರೆಗ್ಲ ಪುದರ್ ಮರತ್ ಪೋತು ಮಾತೆರೆಗ್ಲ thanks ಪನೊಂದುಲ್ಲೆ.
ಕಾರ್ಯಕ್ರಮವನ್ನು ಯತೀಶ್ ಪೂಜಾರಿ ಅವರು ನಡೆಸಿಕೊಟ್ಟರು.